Hi friends, welcome back to serial Sante. Bhagyalakshmi ಶುಕ್ರವಾರದ ಸಂಪೂರ್ಣ ಸಂಚಿಕೆ. ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಭಾಗ್ಯಗೆ ಕೆಲಸಕ್ಕೆ ಸಿಕ್ಕಿರೋ ಖುಷಿಯಲ್ಲಿ ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡಿಸ್ತಾಳೆ. ಆ ಕಾರ್ಡನ್ನು ಇಟ್ಟು ಒಂದೇ ಶ್ರೇಷ್ಠ ತಾಂಡವ್ ಮದುವೆ ಕಾರ್ಡು ಹಾಗೆ ಭಾಗ್ಯ ಕೊಟ್ಟಿರೋ ಜಾಬ್ ಕಾರ್ಡು ಎರಡನ್ನೂ ಒಂದತ್ರ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಹಾಗೆ ಪೂಜೆ ಮಾಡ್ತಾ ಇರಬೇಕಾದ್ರೆ ಭಾಗ್ಯಂಗೆ ಕಾಲ್ ಬರುತ್ತೆ. ಅತ್ತೆನೂ ಕೆಲಸ ಹುಡ್ಕೊಂಡೋಗಿ ಕೆಲಸ ಸಿಕ್ಕಿರುತ್ತೆ. ಹಾಗೆ ನಡ್ಕೊಂಬರ್ತಾ ಇರ್ಬೇಕಾದ್ರೆ ತುಂಬ ಸುಸ್ತಾಗಿರುತ್ತೆ. ಆಟೋದವ್ರು ಬಂದು ಕೇಳ್ತಾರೆ, ಬರ್ತೀಯಮ್ಮ ಅಂತ. RR ನಗರ್ಗೆ ಇಲ್ಲಿಂದ ಎಷ್ಟಾಗುತ್ತೆ, ಬೆಳಗ್ಗೆಲ್ಲ 530 ಕೊಟ್ಟಿದ್ದೀನಿ ಅಂತ ಹೇಳಿ, ಇಲ್ಲಿಂದ ಎಷ್ಟೊತ್ತಾಗುತ್ತಪ್ಪ ನಡ್ಕೊಂಡು ಹೋಗೋದಕ್ಕೆ ಅಂತ ಕೇಳ್ತಾರೆ. 10ರಿಂದ 11 ಕಿಲೋಮೀಟ್ರ್ ಆಗುತ್ತಮ್ಮ, 1ರಿಂದ 1.5 ಅವರ್ ಆಗುತ್ತೆ. ಅದೇ ಆಟೋದಲ್ಲಿ ಹೋದರೆ ಒಂದು ಅರ್ಧ ಅವರಲ್ಲಿ ಕರ್ಕೊಂಡೋಗಿ ಬಿಡ್ತೀನಿ ಅಂತಾರೆ. ಬೇಡ ಬೇಡ, ನಾನು ನಡ್ಕೊಂಡೇ ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಹಾಗೆ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಈ ಭಾಗ್ಯ ಇದ್ದಾಳಲ್ಲ, ನನ್ನೇ ಕಾಯ್ತಾ ಇರ್ತಾಳೆ, ನಾನೇ ಅವಳಿಗೆಲ್ಲ ಮಾಡಬೇಕು, ಇನ್ಯಾರಾದರೂ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಭಾಗ್ಯನ ಕಳಿಸ್ಬಿಟ್ಟಿರೋರು ಅಂತ ಹೇಳಿ ಒಂದು ಹತ್ರ ಹೋಗಿ ಕುತ್ಕೊಂಡು ಕಾಲ್ ಮಾಡ್ತಾರೆ. ಭಾಗ್ಯಂಗೆ ಕಾಲ್ ಮಾಡಿ, ಭಾಗ್ಯ ನಾನು ಮನೇಲಿಲ್ಲ ಅಂತ, ನೀನು ಆ ಕಡೆ ಈ ಕಡೆ ಬೇರೆ ಕೆಲಸ ನೋಡ್ಕೊಂಡಿದ್ದು ಹೋಗಬೇಡ, ಬೇಗ ಅಡುಗೆ ಮಾಡು, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ನಾನು ಬಂದಮೇಲೆ ಒಂದು ನಿಮಿಷ ಒಗ್ಗರಣೆ ಹಾಕಬೇಕು, ಮಜ್ಜಿಗೆ ಇದು ಮಾಡಬೇಕು ಅಂತ ಅನ್ಬೇಡ ಅಂತ ಹೇಳ್ತಾರೆ. ಹ್ಞೂ ಸರಿ ಆಯಿತು ಅತ್ತೆ ಅಂತ ಹೇಳಿಬಿಟ್ಟು ಫೋನ್ ಇಡ್ತಾಳೆ. ಹಾಗೆ ನನ್ನ ಕಾರ್ಡ್ ಕೊಡಿ ಅಂದಾಗ ಪೂಜೆ ಮಾಡ್ತಾರೋ ಐನೂರು ಬಂದು ತುಂಬ ಕನ್ಫ್ಯೂಸ್ ಆಗಿ ಮದುವೆ ಕಾರ್ಡನ್ನು ಹಾಗೆ ಜಾಬ್ ಕಾರ್ಡನ್ನು ಎರಡನ್ನೂ ಸೇರಿಸಿ ಕೊಟ್ಬಿಡ್ತಾರೆ. ಹಾಗೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರೂ ನಾವು ಮದುವೆ ಆದಮೇಲೆ ತುಂಬ ಚೆನ್ನಾಗಿರ್ತೀವಿ, ನಾವು ಮದುವೆ ಬೇಗ ಆಗೋಣ ಅಂತ. ಆಗ ತಾಂಡವ್ ಹೇಳ್ತಾನೆ, ಆ ಎಮ್ಮೆಯಿಂದ ನನಗಿನ್ನೂ ಮುಕ್ತಿ ಸಿಕ್ಕಿಲ್ಲ, ಈಗ ನೀನು ಮತ್ತೆ ಮದುವೆ ಅಂತ ಹೇಳ್ತಾ ಇದೀಯಾ, ನಿಂಗೆ ಏನು ಹೇಳಬೇಕು ನಂಗೆ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಈ ಸತಿ ಏನಾದರೂ ಮದುವೆ ಮುರಿದು ಬಿದ್ದರೆ ನಮ್ಮ ಮನೆಯವ್ರು ನನ್ನ ಸುಮ್ಮನೆ ಅಂತ ಬಿಡಲ್ಲ ತಾಂಡವ್, ಇದು ನಿನ್ಗೆ ನೆನಪಿರಲಿ ಅಂತ ಹೇಳ್ತಾಳೆ. ಸರಿ ಆಯಿತು ಬಾ, ಇಲ್ಲಿ ಪೂಜೆ ಮಾಡಿಸ್ತವ್ರ ಮದುವೆ ಕಾರ್ಡ್ಗೆ ಎಲ್ಲರೂ ತುಂಬ ಚೆನ್ನಾಗಿದ್ದಾರಂತೆ, ನಾವು ಚೆನ್ನಾಗಿರ್ತೀವಿ, ನೀನು ಬಾ ಈಗ ಮದುವೆ ಕಾರ್ಡ್ ತೊಗೊಂಡು ಹೋಗೋಣ ಅಂತ ಹೇಳಿ ಹೋಗಿ ಪೂಜೆ ಮಾಡ್ತಾರೋ ಐನೂರ ಹತ್ರ ಕೇಳ್ತಾರೆ. ಬಟ್ ಅವ್ರು ಬಂದು ಈಗ ತಾನೇ ಕೊಟ್ಟು ಕಳ್ಸಿದ್ನಲ್ಲ ಅಮ್ಮ ಅಂತ ಹೇಳ್ತಾರೆ. ಹೌದಾ, ಯಾರ ಹತ್ರ ಅಂತ ಹೇಳಿದಾಗ ಅಲ್ಲಿ ಒಬ್ಬರ ಕಟ್ಟೆ ಹತ್ರ ಪೂಜೆ ಮಾಡ್ತಾ ಇದ್ದಾರಲ್ವ, ಅವ್ರ ಹತ್ರ ಹೋಗಿ ಕೇಳು ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಅಲ್ಲಿಂದ ಬಂದು ಕೇಳೋದಕ್ಕೆ ಅಂತ ಶ್ರೇಷ್ಠ ಬಂದು, ನಿಮ್ಗೇನು ಮಾನ ಮರ್ಯಾದೆ ಇಲ್ವಾ, ಯಾರ್ಯಾರ ವಸ್ತುನ ತೊಗೊಂಬರ್ತೀರಾ ಅಂದಾಗ ಭಾಗ್ಯ ಈಚೆ ಬರ್ತಾಳೆ. ಭಾಗ್ಯ ನೋಡಿ ಮೂವರು ಇಬ್ಬರೂ ತುಂಬ ಕನ್ಫ್ಯೂಸ್ ಆಗ್ತಾರೆ. ಹಾಗೆ ಭಾಗ್ಯ ಹತ್ರ ಬಂದು ಭಾಗ್ಯ ಬಂದು ಶ್ರೇಷ್ಠನ ತಾಂಡವನ್ನ ಕೇಳ್ತಾಳೆ, ಏನು ರೀ ನೀವಿಲ್ಲಿ ಅಂತ. ನಾನು ಅತ್ತೆ ದೇವಸ್ಥಾನಕ್ಕೆ ಕರೆದ್ರೆ ನೀವು ಬರೋದೇ ಇಲ್ಲ, ಹೀಗೆ ಬಂದಿದ್ದೀರಾ ಅಂತ. ಆಗ ಬಂದು, ಇಲ್ಲ ಭಾಗ್ಯ, ನನ್ನ ಕಾರ್ ಕೆಟ್ಟೋಗಿತ್ತು, ಅದಕ್ಕೆ ದೇವಸ್ಥಾನ ಬಾಗಿಲವರೆಗೂ ತಾಂಡವ್ ಸರ್ ನನ್ನ ಡ್ರಾಪ್ ಮಾಡಿದ್ರು, ಹಾಗೆ ಇಲ್ಲಿವರೆಗೂ ಬಂದು ಒಳಗೆ ಬಂದಿಲ್ಲ ಅಂದರೆ ಆಗಲ್ವಲ್ಲ, ಅದಕ್ಕೆ ಬಂದಿದ್ದಾರೆ ಅಂತ ಕೂಡ ಹೇಳ್ತಾಳೆ.
ಶ್ರೇಷ್ಠನ ಏನು ಕೇಳೋಕ್ಕೋದ್ರೂ ತಾಂಡವ್ ಉತ್ತರ ಕೊಡ್ತಾ ಇರ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ನಾನು ನಿಮ್ಮನ್ನು ಕೇಳ್ತಾ ಇಲ್ಲ, ಅವ್ರನ್ನ ಕೇಳ್ತಾ ಇರೋದು, ಏನೋ ಮದುವೆ ಕಾರ್ಡ್ ಅಂದಂಗಿತ್ತು ಅಂತ ಹೇಳಿದೆ. ಹಾಗೇನಿಲ್ಲ ಭಾಗ್ಯ, ನನ್ನ ಕಾಸು ಯಾವಾಗ ಕೊಡ್ತೀಯಾ, ನನಗೆ ತುಂಬ ಅರ್ಜೆಂಟ್ ಇದೆ ಅಂತ ಹೇಳ್ತಾಳೆ. ಅವ್ನು ಸರಿ ಆಯಿತು, ಬೇಗನೆ ಕೊಡ್ತೀನಿ, ಆದಷ್ಟು ಬೇಗನೆ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ. ಹಾಗೆ ಶ್ರೇಷ್ಠಗೆ ಹೇಳ್ತಾನೆ ತಾಂಡವ್, ನಾನು ಹೇಗಾದರೂ ಈ ಎಮ್ಮೆ ಹತ್ರದಿಂದ ತೊಗೊಂಬರ್ತೀನಿ, ನೀನು ಬೇರೆ ನಮ್ಮಿಬ್ಬರು ಫೋಟೋ ಅಂಟು ಸಿಕ್ಕಿದ್ಯಾ ಅಂತ, ಭಾಗ್ಯನ ಹೇಗಾದರೂ ನೈಸ್ ಮಾಡಿ ನಾನು ಮದುವೆ ಕಾರ್ಡ್ ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಹೋಗಿ ಭಾಗ್ಯ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಭಾಗ್ಯನ ಫಾಲೋ ಮಾಡ್ಕೊಂಡು ಹೋಗಿ ಭಾಗ್ಯ ಹತ್ರ ನೈಸ್ ಮಾಡ್ತಾನೆ. ಆದರೆ ಭಾಗ್ಯ ಹೇಳ್ತಾಳೆ, ನಿಮ್ಗೇನಾದ್ರು ಜ್ವರ ಗಿರ ಬಂದಿದೆಯಾ, ನೀವೇನಾ ಇದು, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಅಂದರೆ, ಇಲ್ಲ ಹಾಗೇನಿಲ್ಲ, ಬಿಸಿಲು ತುಂಬ ಇದೆ ಅಲ್ವಾ, ನಡ್ಕೊಂಡು ಹೋಗ್ತಾ ಇದೆಯಾ, ಬಾ ಭಾಗ್ಯ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗೋದಕ್ಕೆ ಭಾಗ್ಯ ಬ್ಯಾಗ್ ಇಸ್ಕೋತಾನೆ. ಹಾಗೆ ಭಾಗ್ಯ ಅಷ್ಟು ದೂರ ಹೋಗಿ ಬ್ಯಾಗ್ ಹುಡುಕ್ತಾ ಇರ್ತಾನೆ. ಏನು ಹುಡುಕ್ತಾ ಇದ್ದೀರಾ ಅಂತ ಹೇಳಿದಾಗ ಭಾಗ್ಯ ಹತ್ರ ತಿರುಗಿ ನೋಡ್ತಾನೆ. ಹಾಗೆ ಅತ್ತೆ ತುಂಬ ಸುಸ್ತಾಗಿ ಮನೆಗೆ ಬರ್ತಾ ಇರ್ತಾರೆ. ಬೇಗ ಬೇಗ ಹೋಗಿ ಅಡುಗೆ ಮಾಡಿದ್ರೆ ಸಾಕು, ಯಾರ ಜೊತೆ ಹೋದರೆ ಏನು ಅಂತ ಹೇಳಿ ತಾಂಡವ್ ಜೊತೆ ಹೋಗೋದಕ್ಕೆ ರೆಡಿ ಇರ್ತಾಳೆ. ಆದರೆ ಬ್ಯಾಗ್ ಒಳಗಡೆ ಕೈ ಹಾಕಿದಾಗ ತಾಂಡವ್ ಸಿಕ್ಕೇ ಬೀಳ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you so much. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you so much. Bye bye.